ಪಂಡ್ರಮ್ಮಂದು ಅಂದರೆ ಒಂಥರ ಅವರು spiritual devotional kind of.
Guru sir, tell me ಒಂದು ಫ್ರ್ಯಾಂಕ್ಲಿ, ಪಂಡ್ರಮ್ಮ ಅವರ ಒಂದು ಆ ಪರಿಶುದ್ಧವಾದ ಮನಸ್ಸಿಗೆ ಅಥವಾ ಆ ಪರಿಶುದ್ಧವಾದ ಸ್ವಭಾವಕ್ಕೆ ಸಿನಿಮಾ ನಿರ್ಮಾಣ ಕಷ್ಟ ಆಗಲಿಲ್ಲ? ಒಂದು 12 ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ದಾರೆ ಅವರು.
ಅವ್ರು ಮಾಡೋ ಅಗತ್ಯನೇ ಇರಲಿಲ್ವಂತೆ. ಪ್ರೊಡ್ಯೂಸರ್ಸ್ ಅಂದರೆ ಡೈರೆಕ್ಟರ್ಸ್ ಬಂದು ನಮ್ಮ ಕತೆ ಮಾಡಿದ್ದೀವಿ ತಗೊಳ್ಳಿ, ದಯವಿಟ್ಟು ಹೆಲ್ಪ್ ಮಾಡಿ, ಆಮೇಲೆ ನೀವೇ ಪ್ರೊಡ್ಯೂಸ್ ಮಾಡಿ, ಈ ಥರ ಎಲ್ಲ ಸುಮಾರು ಜನ ಬಂದು ಇದನ್ನು ಮಾಡಿ, ಅಂದರೆ ಆಯ್ಕೆ ಕರೆಕ್ಟಾಗಿ ಮಾಡೋಕೆ ಆಗ್ತಿರ್ಲಿಲ್ಲ ಅವರು. ನಮ್ಮ ಮನೇಲಿ ಇನ್ನೊಂದು ಏನಿತ್ತು ಅಂದರೆ ದೇವಸ್ಥಾನ.
Chennai ಯಲ್ಲಿ ಯಾಕೆ ಸರ್ ಕಟ್ಟಿಸಿದ್ರು? ಕರ್ನಾಟಕದಲ್ಲೇ ಕಟ್ಟಿಸ್ಬೋದಾಗಿತ್ತಲ್ವಾ?
ನೂರೊಂದು ನೂರೊಂದು ನೆನಪು.
ಆವತ್ತಲ್ಲೇ
ದಿಲೀಪು ಅದರಲ್ಲೇ ಮಾಡಿದ್ದ ಸರ್, ನಮ್ಮ ದಿಲೀಪು.
ದಿಲೀಪ್ ಮಾಡಿದ ಸೆಕೆಂಡ್, ಅದಾದಮೇಲೆ ರಂಗೋಲಿ ಆದಮೇಲೆ ಇದು ಮಾಡಿದ್ವಿ, ಅದು ಯಾವುದದು ಒಂದು ಸುಳ್ಳು ಸಂಸಾರಕ್ಕೆ ಮುಳ್ಳು ಕಾಮಿಡಿ, ಚಂದ್ರು, ಆಮೇಲೆ ಗುರುಮೂರ್ತಿ.
ಓಕೆ. ಹಾಂ, ನಮ್ಮ ಸಿ ಕೈ ಚಂದ್ರು ಅವರು, ಹಾಂ, ಗುರುಮೂರ್ತಿ ಅವರು,
ಸೊ ಅದು ಇದು ಏನು ರಂಗೋಲಿ ದಿನ ಕ್ಯಾಮ್ರಾಮನ್ ಬರಲಿಲ್ಲ, ನಮ್ಮದೇ ಅಷ್ಟೊತ್ತು ಕ್ಯಾಮ್ರಾ ತೊಗೊಂಡಿದ್ವಿ M3. So ಈ ಸಣ್ಣ ಪುಟ್ಟ ಆ್ಯಡ್ಗಳೆಲ್ಲ ಬರೋದು ನನಗೆ ಅದ್ರದ್ದು, ಮತ್ತು ಟೈಟಲ್ ಕಾರ್ಡ್ಸ್ ಎಲ್ಲ ಶೂಟ್ ಮಾಡೋಕ್ಕೆ ಹಾಕ್ಕೊಂಡು ನಾನು ಒಬ್ಬನೇ, ಇನ್ಫ್ಯಾಕ್ಟ್ ಅಸಿಸ್ಟೆಂಟ್ಸು ಇರ್ತಿರ್ಲಿಲ್ಲ ನನಗೆ, ನಾನು ಒಬ್ಬನೇ ಕೂತ್ಕೊಂಡು ಹ್ಯಾಂಡಲ್ ಮಾಡ್ತಿದ್ದೆ ಇದು M3ನ. ಸೊ ಅವತ್ತು ಶ್ಯಾಮ್ ಇದ್ದವನ ಏನು ಮಾಡ್ತೀಯೋ ಗೊತ್ತಿಲ್ಲ, ನೀನೇ ಮಾಡಬೇಕು ಅಂದ. ಸರಿ ಅಂಥೇಳಿ ನಾನು ಮಾಡಿದೆ. ಅದು ಅವತ್ತು ಶೂಟ್ ಮಾಡೋವಾಗ ಏನಾಯಿತು, ಅದರಲ್ಲೊಂದು ಕ್ಯಾರೆಕ್ಟ್ರು ರಾಜೇಶ್ ಮಾಡ್ತಿದ್ರು. ರಾಜೇಶ್ ಅಂದರೆ ವಾಯ್ಸ್ ಓವರೆಲ್ಲ ಮಾಡ್ತಿದ್ರು ಅವರು, ಇವ್ರಿಗೆ ರಘುವೀರ್.
ರಘುವೀರ್ ಅವ್ರಿಗೆ. ಹಾಂ
ಸೊ ಅವರು ನಿರ್ಮಲೇ ಸಾಕ್ಷಿ ಅಂಥೇಳಿ ಒಂದು ಸೀರಿಯಲ್ ಮಾಡ್ತಿದ್ರು. ಬಂದು ನೋಡಿಬಿಟ್ಟು ನಾನು ಕ್ಯಾಮ್ರಾ ವರ್ಕ್ ಮಾಡ್ತೀನಿ ಗುರು, ನೀವು ಕ್ಯಾಮ್ರಾ ವರ್ಕ್ ಮಾಡ್ತಿದ್ರೆ ನನಗೂ ಬಂದು ಮಾಡಿಕೊಡಿ ಅಂತ. ಅಷ್ಟೊತ್ತಿಗೆ ಅದಕ್ಕೊಂದು ಬೇರೆ ಡೈರೆಕ್ಟ್ರ್ ಇದ್ದರು. ಸೊ ಅವ್ರಿಗೂ ಏನೋ ಪ್ರಾಬ್ಲಮ್ ಆಗಿ ಆಮೇಲೆ ಬೇರೆ ಇನ್ನೊಬ್ಬರನ್ನ ಕರ್ಕೊಂಡು ಬಂದಿದ್ದರು. ಅವ್ರದ್ದು ಏನೋ ಪ್ರಾಬ್ಲಮ್ ಆಯಿತು. ಕೊನೆಯಲ್ಲಿ ನನಗೆ ಡೈರೆಕ್ಟ್ ಮಾಡು ಅಂಥೇಳಿ, ಅಫ್ಕೋರ್ಸ್ ನಾನು ಹೆಸರು ಹಾಕಲ್ಲ ಅಂದೆ ನಾನು. ಆಮೇಲೆ ಇವ್ರದ್ದು ವಾದಿರಾಜ್ ಅವ್ರದ್ದು ಪ್ರೊಡಕ್ಷನ್ ಅಂತಂದರೆ ಅವರು ಕೋ ಪ್ರೊಡ್ಯೂಸರ್ ಅದು.
ಹಾಂ ಹಾಂ
ಸೊ ಹಾಗಾಗಿ ಅವ್ರ ಹೆಸರೇ ಹಾಕಿ ನಾನು ಮಾಡಿದೆ ಅದು. ಅದರಲ್ಲಿ ಇನ್ಸಿಡೆಂಟ್ಲಿ ಒಂದು ಒಳ್ಳೆ ಒಂದು ಇದಿದೆ. ಏನಾಗಿತ್ತು ಅಂದರೆ ಚಂದ್ರಕಾಂತ್ ಕೊಡಪಾಡಿ ಅಂಥೇಳಿ ಡಬ್ಬಿಂಗ್ ಆರ್ಟಿಸ್ಟ್,
ಹಾಂ
ಅವರು ಒಂದು ಕ್ಯಾರೆಕ್ಟರ್ ಮಾಡಿದ್ರು ಅದರಲ್ಲಿ, ಒಂದು ಸಣ್ಣದೊಂದು ಇದು. ಅದರಲ್ಲಿ ಏನೋ ಅವರು ಸುಮಾರು ಚೇಂಜಸ್ ಮಾಡಿಸಿದ್ರು ಪ್ರೊಡ್ಯೂಸರು. ಸೊ ಹೀರೋಯಿನ್ ಚೇಂಜ್ ಆಯಿತು, ಹೀರೋಯಿನ್ ಕಾಂಬಿನೇಷನ್ ಅವ್ರದ್ದಿತ್ತು. ಸೊ ಆ ಅಪ್ಪನ ಡೇಟ್ ಇಲ್ಲ.
ಕೊನೆಯಲ್ಲಿ ಶೂಟಿಂಗ್ ಹೋಗಿದ್ದೀವಿ, ಆಯಪ್ಪ ಸಿಕ್ಕಿಲ್ಲ. ಸರಿ ಯಾರನ್ನೋ ಕರ್ಕೊಂಡು ಬರ್ತೀನಿ ಅಂದ್ಬಿಟ್ಟು ಕರ್ಕೊಂಡು ಬಂದರು, ರೈಟ್ರು ಅಂತ. ಅವ್ರ ರೈಟ್ರು ಸಣ್ಣ ಕ್ಯಾರೆಕ್ಟರ್ ತಾನೇ ಮಾಡಿಸು ಅಂದ್ಬಿಟ್ಟು ಉಪೇಂದ್ರ.
ಉಪೇಂದ್ರ ಅವರು.
ಅಯ್ಯೋ ಪಾಪ, ಅವರು ಮೀನ್ಸ್ ಅವ್ರಿಗೆ ನಾಲೆಡ್ಜ್ ಇತ್ತು ಚೆನ್ನಾಗಿ, ಇವ್ರ ಥರ ಅಲ್ಲ ಪಾಪ. ಸೊ ಅದಾದಮೇಲೆ ಆವಾಗಿನ್ನೂ ಸ್ಟ್ರಗ್ಲಿಂಗ್ ಅಂದರೆ ಇದೆಲ್ಲ ಆಗಿತ್ತು. ಕಾಶಿನಾಥ್ ಹತ್ರ ಅವ್ರು ಸುಮಾರೆಲ್ಲ ವರ್ಕ್ ಮಾಡ್ತಿದ್ರು. ಅವರೇನೋ ಫ್ರೆಂಡ್ಶಿಪ್ ಇದರಲ್ಲಿ ಪೆರೋಡಿ ಅಂಥೇಳಿ ಅವರೆಲ್ಲ ಫ್ರೆಂಡ್ಸ್ ಅಲ್ವಾ, ಹಾಗಾಗಿ ಕರೆದು ಅವ್ರು ಬಂದಿದ್ರು ಆವತ್ತು. ಸೊ ಹಾಗಾಗಿ ನಿರ್ಮಲ ಸಾಕ್ಷಿಯಲ್ಲಿ ಆ್ಯಸ್ ಎ ಡೈರೆಕ್ಟರ್ ಅವ್ರ ಗೋಸ್ಟ್ ಡೈರೆಕ್ಟರ್ ನಾನು ಸ್ಟಾರ್ಟ್ ಮಾಡಿದೆ.
ವಂಡ್ರು. ಅಂದರೆ ನಿಮ್ಮ ಜೀವನದಲ್ಲಿ ಅದಾದಾಗೆ ಎಲ್ಲ ಕೆಲವು ಹುಡ್ಕೊಂಡು ಬಂದಿದ್ದು ನಿಮಗೆ ಅನಿವಾರ್ಯತೆ ಅವಶ್ಯಕತೆಗಳಿಂದ ನೀವು ಆ ಸ್ಥಾನಗಳಿಗೆ ಅಲಂಕರಿಸಿದ್ರಿ.
ಹೌದು ಹೌದೌದು ಹೌದು.
You are so destined sir, we are very happy. And ಈಗ ನಿಮ್ಮ ಕತೆ ನಾವು ಮಾತಾಡ್ತಿರೋ ಮಧ್ಯದಲ್ಲಿ ಒಂದು ಸಣ್ಣ ಡಿವಿಯೇಷನ್, ನಮ್ಮ ಪಂಡ್ರಮ್ಮ ವಿಚಾರ ಮಾತಾಡ್ಬೇಕಂದ್ರೆ, ಬಾಲ್ಯದಲ್ಲಿ ಅಂದರೆ ಪಂಡ್ರಮ್ಮ ವೆರಿ ಬಿಗ್ ಆ್ಯಕ್ಟ್ರೆಸ್ಸು. ಅಂದರೆ ನಿಮ್ಮ ಚೈಲ್ಡ್ಹುಡ್ಡಲ್ಲಿ ಅವರ ಒಂದು ಪಾಪ್ಯುಲಾರಿಟಿ ಆಗಲಿ ಅಥವಾ ಅವರ ಒಂದು ಇಮೇಜ್ ಆಗಲಿ ಅಥವಾ ಅವರ ಒಂದು ಏನು ಹೇಳ್ತಾರೆ ಆ ಸರಳತೆ ಆಗಲಿ ಎಷ್ಟು ಇಂಪ್ಯಾಕ್ಟ್ ಆಗಿತ್ತು ಗುರು ಸರ್ ನಿಮ್ಮ ಮೇಲೆ?
ಪಂಡ್ರಮ್ಮಂದು ಅಂದರೆ ಒಂಥರ ಅವರು ಏನಂತೀವಿ, ತುಂಬ ಸ್ಪಿರಿಚುವಲ್ ಡೆವೋಷ್ನಲ್ ಕೈಂಡ್ ಆಫ್ ಇವರು. ಸೊ ಅವ್ರಿಗೆ ಮದುವೆ ಆಗೋ ಇಷ್ಟ ಇರಲಿಲ್ಲ ಇನಿಷಿಯಲಿ. ನಾವು ಚಿಕ್ಕ ವಯಸ್ಸಲ್ಲಿ ಅಮ್ಮ ಅಂದರೆ ನಾವು ಸಪ್ರೇಟ್ ಆಗಿದ್ವಿ ಫಸ್ಟು. ಶ್ಯಾಮ್ ಅವ್ರ ಜೊತೆಲಿದ್ದರು. ನಮ್ಮ ತಾತ ಅಂದರೆ ಪಂಡ್ರಮ್ಮನ ತಂದೆಯವರು ಅವ್ರ ಜೊತೆಲೇ ಇರೋರು. ಸೊ ಅಲ್ಲೇ ಶ್ಯಾಮ್ ಎಲ್ಲ ಬೆಳೆದಿದ್ದು. ಆಮೇಲೆ ಸುಮಾರು ನಾವು ದೊಡ್ಡವರಾಗ ನಮ್ಗಂದರೆ ಆವಾಗೆಲ್ಲ ಸಿನಿಮಾದೇ ವಾತಾವರಣ ಇರ್ತಿದ್ದು. ಅಲ್ಲಿ ನಮ್ಗೆ ಅಂದರೆ ಇವರೆಲ್ಲ ಇದು ಅವರು ಅಚೀವ್ಮೆಂಟ್ಸ್ ಏನು ಅನ್ನೋದು, ಅದರಲ್ಲೂ ತಮಿಳಲ್ಲಿ ಮಾಡಿದ್ದ ಅಚೀವ್ಮೆಂಟ್ಸ್ ಅವ್ರದ್ದು ನಮಗೆ ಗೊತ್ತಾಗಿದ್ದು ನಾ ಸ್ಕೂಲಿಗೆ ಹೋಗೋಕ್ಕೆ ಶುರು ಮಾಡಿದೆ. ಯಾಕಂದ್ರೆ ನಾನು Chennai ಲ್ಲೇ ಓದೋದ್ರಿಂದ ನಂಗೆ ಮಂಡ್ಯ ಅಲ್ಲಿ ನಾನು ಒಂದು ವರ್ಷ ಓದಿದೆ. ಆವಾಗ ಇಲ್ಲಿ ಇದು ಇಂಪ್ಯಾಕ್ಟ್ ಗೊತ್ತಾಯಿತು, ಅವ್ರ ಪಾಪ್ಯುಲಾರಿಟಿ, ಅವರು ಅಂದರೆ ಬೆಳೆದು ಬಂದಿರೋದ.
ಅವರ ಪಾಪ್ಯುಲಾರಿಟಿ, ಅವ್ರ ತೂಕ.
ಸೊ ಇಲ್ಲಿ ಪಂಡ್ರಿಬಾಯಿ ತಂಗಿ ಮಗ ಅಂದ ತಕ್ಷಣ ಎಲ್ರಿಗೂ ಒಂದು ಬೇರೆ ಥರನೇ ನೋಡೋರು.
ಅಮ್ಮ ಮೈನಮ್ಮ ಪಂಡ್ರಮ್ಮ ಹೇಗಿರೋರು ಸರ್?
ತುಂಬ ಕ್ಲೋಸ್ ಅವರಿಬ್ಬರು, ತುಂಬಾ ಕ್ಲೋಸು. ಅಂದರೆ ಏನೇ ಇದಕ್ಕೂ ಎಲ್ಲದಕ್ಕೂ ಅಮ್ಮನ್ನ ಇದು ಮಾಡೋರು. ನಮ್ಮ ತಂದೆ ಕೂಡ, ನಮ್ಮ ದೊಡ್ಡಪ್ಪ ಮೊನ್ನೆ ಎಲ್ಲೋ ಯೂಟ್ಯೂಬ್ ನೋಡೋವಾಗ ಇದು ಯಾರೋ ಒಬ್ಬರು ಮಾತಾಡ್ತಿದ್ರು ಫಿಲ್ಮಿ ಇದರಲ್ಲೇ, ಪಂಡ್ರಮ್ಮ 5 ಮಕ್ಕಳು, 4-5 ಮಕ್ಕಳು ಅದೆಲ್ಲ ಇದು ಅದು ಆಮೇಲೆ ಕಳ್ಕೊಂಡ್ರು. ಸಿ ಅವರು ಅವ್ರದ್ದೇ ಆದಂಥ ಕೆಲವು ಕೆಲಸಗಳಲ್ಲಿ ಇದ್ದರು, ಇದರಲ್ಲಿ ಇದ್ದರು ಅವರು, ದೊಡ್ಡಪ್ಪ ಅವರು.
ಜವಾಬ್ದಾರಿಗಳು.
ಆಮೇಲೆ ಅವರಿಬ್ಬರು ನಮ್ಗೆ ಏನಾಗ್ಬಿಡ್ತದೆ, ನಮ್ಮ ತಾತ ಇದ್ರಲ್ವ, ಅವ್ರಿಗೆ ಏಜ್ ಆಗಿ ಹುಷಾರು ತಪ್ಪಿದಾಗ ಏನಾಯಿತು, ಹೆದರ್ಕೊಂಡ್ರು ಪಂಡ್ರಮ್ಮ. ಈಗ ನಾವು ಎಷ್ಟು ದಿನ ಜೊತೇಲಿರೋಕ್ಕೆ ಸಾಧ್ಯ, ನಾವೆಲ್ಲ ಮಕ್ಕಳೆಲ್ಲ ಇನ್ನೂ ತುಂಬ ಚಿಕ್ಕವರು. ಸೊ ಅವ್ರು ತೀರ್ಕೊಂಡ್ಬಿಟ್ರೆ ಒಬ್ಬರೇ ಆಗಿಬಿಡ್ತಾರೆ ಅನ್ನೋ ಒಂದು ಭಯ ಬಂದಿರ್ಬೇಕು ಅವ್ರಿಗೆ. ಸೊ ಆ ಏಜಿಗೆ ಅವರು ಆವಾಗ 43, ಇವರೆಲ್ಲ 50+ ಅದು ಇದು ಅಂತಾರೆ. She got married on 18th April 1971.
71.
So she was 43. ಆ ಕಾಲಕ್ಕೆ ಅದು ಮೀರಿದ ಏಜ್ ಅಂತೇಳಿ ಹೇಳಿದ್ರು.
Correct sir.
ಇದು ಅವ್ರಿಗೆ ಮದುವೆ ಆಗಿತ್ತು ಆವಾಗ. ಮದುವೆ ಆದವ್ರನ್ನ ಮದುವೆ ಆಗೋದೇನು ಇದಲ್ಲ. Second marriage was a very common thing.
But they well ಎಲ್ಲ ಖುಷಿಯಾಗಿದ್ರು, ಒಟ್ಟಿಗೆ ಇದ್ರು.
ಇವತ್ತಿಗೂ ಬಂದ್ಬಿಟ್ಟು ಅವರು ಇದಾರಲ್ವಾ.
ಹೇಳಿದ್ರು, ನಾನು ಚೇತು ಅವರ ಫ್ಯಾಮಿಲಿ ಇಂಟರ್ವ್ಯೂ ಮಾಡಿದಾಗ ಅದನ್ನು ಹೇಳಿದರು ಅವರು, ಇವ್ರ ಹೆಸರೇ ಫಸ್ಟ್ ಹಾಕ್ಸಿದ್ರು ಇನ್ವಿಟೇಷನಲ್ಲಿ ಅಂತ.
ಹಾಂ, ಈಗ ಮೊನ್ನೆ ಹೌದು ಅಲ್ಲ, ಅವರು ದೊಡ್ಡಮ್ಮ ಇದ್ದಾರಲ್ವಾ, ಪಂಡ್ರಮ್ಮ ಅವರು, ಇವರು ಅಂದರೆ ನರಸಮ್ಮ ಅವರು, ನಾವೆಲ್ಲ ದೊಡ್ಡಮ್ಮ ಅಂತಾನೆ ಕರೆಯೋದು ಅವ್ರನ್ನ.
ರಾಮರಾಯರ, ಹಾಂ,
ನಂಗೆ ಅಟ್ ಟೈಮ್ಸ್ ಇದೆಯಲ್ವಾ, ಅವ್ರ ಹತ್ರ ನಾನು ತುಂಬ ಕ್ಲೋಸ್ ಆಗಿದ್ದೀನಿ, ಈಗ ನರಸಮ್ಮನವ್ರ ಹತ್ರ.
ನರಸಮ್ಮನವ್ರ ಹತ್ರ
ಸೊ ಅವರು ನಂಗೆ ತುಂಬಾ ಒಂಥರ ಚೆನ್ನಾಗೇ, ನಮ್ಮ ಯಾರನ್ನೂ ಬಂದ್ಬಿಟ್ಟು ಭೇದ ಭಾವ ಇಲ್ಲ.
ಭೇದ ಭಾವ ಇಲ್ಲ,
ಅಥವಾ ಅವ್ರ ಫ್ಯಾಮಿಲಿ ಕೂಡ, ಅಂದ್ರೆ ಇವರು ನಮ್ಮ ದೊಡ್ಡಪ್ಪನ ಫ್ಯಾಮಿಲಿ ಇದ್ದಾರಲ್ವ, ಅವರೆಲ್ಲ ಕೂಡ ಇವತ್ತಿಗೂ ನಮ್ಮ ಟಚ್ಚಲ್ಲಿದ್ದಾರೆ, ನಮ್ಮ ಹತ್ರ ಬ್ರದರ್ಸ್ ಥರನೇ ಇದ್ದಾರೆ. ಸೊ ಅವ್ರದ್ದು ನಮ್ಗೆ ಇದು ಸುಮ್ಮನೆ ಹೊರಗಿಂದ ಹಿಂಗೆ ಮಾತಾಡೋರು ಇರ್ತಾರಲ್ವ.
ಅದು ಇದ್ದೇ ಇರ್ತಾರೆ sir. But Guru sir, tell me ಒಂದು ಫ್ರ್ಯಾಂಕ್ಲಿ, ಪಂಡ್ರಮ್ಮ ಅವರ ಒಂದು ಆ ಪರಿಶುದ್ಧವಾದ ಮನಸ್ಸಿಗೆ ಅಥವಾ ಆ ಪರಿಶುದ್ಧವಾದ ಸ್ವಭಾವಕ್ಕೆ ಸಿನಿಮಾ ನಿರ್ಮಾಣ ಕಷ್ಟ ಆಗಲಿಲ್ಲ. ಒಂದು 12 ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ದಾರೆ ಅವರು.
ನಿಜ ಹೇಳಬೇಕು ಅಂದರೆ ಇದು ನನಗೆ ಗೊತ್ತಿಲ್ಲ ಆ ಏಜಲ್ಲಿ, ಬಟ್ ನಮ್ಮ ತಂದೆಯವ್ರ ಮಾತು ಇದು, ಅವ್ರು ಮಾಡೋ ಅಗತ್ಯನೇ ಇರಲಿಲ್ವಂತೆ. ಆಲ್ಮೋಸ್ಟ್ ಎವ್ರಿ ಫಿಲ್ಮ್ ಅವ್ರು ತುಂಬ ಬ್ಯುಸಿ ಆರ್ಟಿಸ್ಟು,
ಆರ್ಟಿಸ್ಟ್
ಡಿಮ್ಯಾಂಡಿಂಗು, ಅವ್ರು ಕೇಳಿದಷ್ಟು ದುಡ್ಡು ಬರೋದಂತೆ. ಈ ಪ್ರೊಡ್ಯೂಸರ್ಸ್ ಅಂದರೆ ಡೈರೆಕ್ಟರ್ಸ್ ಬಂದು ನಮ್ಮ ಕತೆ ಮಾಡಿದ್ದೀವಿ ತಗೊಳ್ಳಿ, ದಯವಿಟ್ಟು ಹೆಲ್ಪ್ ಮಾಡಿ. ಅವ್ರು ಇನಿಷಿಯಲ್ ಏನು ಮಾಡೋರು ಅಂದರೆ ಬಂದು ಆ್ಯಕ್ಟ್ ಮಾಡಿಕೊಡಿ, ಕನ್ನಡ ಸಿನಿಮಾ ನಮಗೆ ಅಷ್ಟು ಕೊಡೋಕ್ಕಾಗಲ್ಲ. ಅವ್ರಿಗೆ ಗೊತ್ತಿತ್ತಂದರೆ ಯಾವ ಲ್ಯಾಂಗ್ವೇಜಲ್ಲಿ ಎಷ್ಟು ತಗೋಬೇಕು, ಅದಕ್ಕೆ ತಕ್ಕಂಗೆ ಇದು ಮಾಡ್ತಾರೆ. ಕನ್ನಡ ಅಂದರೆ ಒಲವು ಇದ್ದೇ ಇರುತ್ತೆ, ಸೊ ಆಯಿತು ಮಾಡೋಣ ಅಂತ. ಕೆಲವು ಕನ್ನಡ ಅಂದರೆ ಕನ್ನಡದವ್ರು ದುಡ್ಡು ಕೊಟ್ಟಿಲ್ಲ ಅಂತ ಹೇಳ್ತಿಲ್ಲ ನಾನು, because AVM productions ಎಲ್ಲ ಮಾಡಿದಾಗ they paid her well ಅಂತೆ. ಆ ಥರ ಎಲ್ಲ ನಾನು ಇದು ಮಾಡಲ್ಲ, ಅಂದರೆ AVM ಅಂತ ಅಲ್ಲ, ಭಾಳಷ್ಟು ಜನರಲ್ಲಿ.
ಜನರಲಿ.
ಬಟ್ ಕೆಲವರು ಮಾಡೋಕ್ಕಾಗದೆ ಕಷ್ಟಪಟ್ಟು ಮಾಡೋರಿಗೆಲ್ಲ ಹೆಲ್ಪ್ ಮಾಡ್ತಿದ್ರು. ಆಮೇಲೆ ನೀವೇ ಪ್ರೊಡ್ಯೂಸ್ ಮಾಡಿ, ಈ ಥರ ಎಲ್ಲ ಸುಮಾರು ಜನ ಬಂದು ಇದನ್ನು ಮಾಡಿ.
ಅಂದರೆ ಆಯ್ಕೆ ಕರೆಕ್ಟಾಗಿ ಮಾಡೋಕೆ ಆಗ್ತಿರ್ಲಿಲ್ಲ ಅವ್ರಿಗೆ. ನೀವು ಅದೇ ದೊಡ್ಡಪ್ಪ ಬಂದ ಮೇಲೆ ಪ್ರೊಡಕ್ಷನ್ಸ್ ಮಾಡಿದ್ದಕ್ಕೂ ಅದಕ್ಕೆ ಮುಂಚಿನ ಪ್ರೊಡಕ್ಷನ್ಗೂ ಭಾಳ ವ್ಯತ್ಯಾಸ ಇದೆ.
ವ್ಯತ್ಯಾಸ.
Because ಇವ್ರಿಗೆ ಆ ಇದಿರಲಿಲ್ಲ ನಿಮ್ಗೆ ಕೆಪಾಸಿಟಿ. ಅವಳಂ ಪೆಣ್ದಾನೆ ಅದೇ ಕನ್ನಡದಲ್ಲಿ ಮುಗಿಯೋದ ಕಥೆ ಮಾಡಿದ್ರು.
ಮುಗಿಯದ ಕತೆ, ಕಂಗಳು ವಂದನೆ ಹೇಳಿದೆ.
ಅದು ಸಿನಿಮಾ ಎಕ್ಸ್ಟ್ರಾರ್ಡಿನರಿ ಸಿನಿಮಾ ಅದು. ಅದು ಆದ ಮೇಲೆ ಏನಾಯಿತು, ಸ್ವಲ್ಪ ಇದಾಯಿತು. ಅವರು ಮೇ ಬಿ ಈಗೋನೋ ಅಥವಾ ಏನು ಅಂತ ಗೊತ್ತಿಲ್ಲ, ತಮಿಳಲ್ಲಿ ಇನ್ನೊಂದು ಸಿನಿಮಾ ಮಾಡಿದ್ರು. ಅದು ತುಂಬ ಪ್ರಾಬ್ಲಮ್ ಆಯಿತು ನಮ್ಮ ದೊಡ್ಡಪ್ಪಂಗೆ. ಅವ್ರ ಪಾಪ ಪಡೋ ಪ್ರಯತ್ನ ಪಟ್ಟಿದ್ದಾರೆ, ಅದು ಡೈರೆಕ್ಟ್ರ್ ಬಂದ್ಬಿಟ್ಟು ಸರಿ ಇರಲಿಲ್ಲ. ಅದಕ್ಕೆ ದೊರೈ ಅಂದ್ಬಿಟ್ಟು ಪಸಿ ಎಲ್ಲ ಮಾಡಿದ್ರಲ್ವ,
ಹಾಂ ಹಾಂ,
ಅವ್ರ ಹತ್ರ ಅಸ್ಟೆಂಟ್ ಅವರೇ ಇದು ಮಾಡಿದ್ದು ಮುಗಿಯದ ಕತೆ ಮತ್ತು ಇದು ಅವಳಂ ಪೆಣ್ದಾನೆ.
ಮುಗಿಯದ ಕತೆ. ಹಾಂ,
ಅವರು ಟಾಪಿಗೆ ಹೋಗ್ಬಿಟ್ರು. ಸೊ ಅವ್ರ ಅಸ್ಟೆಂಟನ್ನು ಮುಂದೆ ತರ್ತೀನಿ ಅಂದ್ಬಿಟ್ಟು ಇವರು ಅವ್ರನ್ನ ಹಾಕ್ಕೊಂಡ್ರು. ಅದೇನೋ ಅದು ಸರಿ ಹೋಗಿಲ್ಲ ಅದು. ಇನ್ಫ್ಯಾಕ್ಟ್ ಅದ್ರಲ್ಲಿ ನನಗೆ ನನ್ನ ಕಣ್ಣೆದುರಿಗಿದೆ ಅದು. ವಿಜಯಕಾಂತ್ ರಜನಿಕಾಂತ್ ಹೀರೋ ಮತ್ತು ವಿಲ್ಲನ್ಗೆ ಬಂದಿದ್ರು ಮಾತಾಡೋಕ್ಕೆ. ಇಬ್ಬರು ಕಪ್ಪಗಿದ್ದಾರೆ ಅಂದ್ಬಿಟ್ಟು ಡೈರೆಕ್ಟರ್ ರಿಜೆಕ್ಟ್ ಮಾಡಿದರು ತಮಿಳ್ ಪಿಕ್ಚರಲ್ಲಿ.
ಅಯ್ಯೋತೆ, ತಮಿಳ್ ಪಿಕ್ಚರಲ್ಲಿ
ಸೊ ಅದು ಆ ಪಿಕ್ಚರ್ ತುಂಬ ಅಂದರೆ ಮೇಕಿಂಗೇ ಕೆಟ್ಟದಾಗಿತ್ತು ಅದು. ಅದರಲ್ಲಿ ಗುಣಸಿಂಗ್ ಅವರು ಇದು Music director.
music director.
So ಅವರು ನಮ್ಮ ಮನೇಲಿ ಇನ್ನೊಂದು ಏನಿತ್ತು ಅಂದರೆ ದೇವಸ್ಥಾನ ಕಟ್ಸಿದ್ರಲ್ಲ ಪಂಡ್ರಮ್ಮ
ಸರ್ ಸಾರಿ, ದೇವಸ್ಥಾನ ಕಟ್ಸಿ ನಮ್ಮ Chennai ಯಲ್ಲಿ ಯಾಕೆ ಸರ್ ಕಟ್ಸಿದ್ರು? ಕರ್ನಾಟಕದಲ್ಲೇ ಕಟ್ಟಿಸ್ಬೋದಾಗಿತ್ತಲ್ವಾ?
ಸರ್, ನನಗೂ ಗೊತ್ತಿರಲಿಲ್ಲ. ಆಮೇಲೆ ಮೊನ್ನೆ ಯಾವುದೋ ಒಂದು ಪಂಡ್ರಮ್ಮನ ಇದು ಬಯೋಗ್ರಫಿ ಬರೆದಿದ್ದಾರೆ ಒಬ್ಬರು, ಅದರಲ್ಲಿ ಪಂಡ್ರಮ್ಮ ಹೇಳ್ಕೊಂಡಿದ್ದಾರೆ ಅವರು ಮಲ್ಲೇಶ್ವರಮಲ್ಲಿ ಕಟ್ಟಬೇಕು ಅಂತೇಳಿ ಭಾಳಷ್ಟು ಓಡಾಡಿದ್ರಂತೆ. ಜಾಗ ಸಿಕ್ಕಿಲ್ವಂತಂದರೆ ಕೊಡಲಿಲ್ಲ, ಗೌರ್ಮೆಂಟ್ ಕೊಡ್ತೀನಿ ಅಂದ್ಬಿಟ್ಟು ಕೊಡಲಿಲ್ವಂತೆ.
ಅಯ್ಯಯ್ಯೋ.
ಆಮೇಲೆ 70s ಒಂದು ಜಾಗ ಕೊಟ್ಟಿದ್ದರು ಅಲ್ಲಿ ಇದರಲ್ಲಿ ಕೃಷ್ಣಕುಮಾರಿ ಅವ್ರ ಎಸ್ಟೇಟ್ ಇದೆಯಲ್ಲ ಕನಕಪುರ ರೋಡಲ್ಲಿ, ಅದರ ಹತ್ರ ಒಂದು ಜಾಗ ಕಟ್ಟಿ ನಾವು ಇದೆಲ್ಲ ಹಾಕ್ಸಿದ್ವಿ ಪಾಯೆಲ್ಲ.
ಹಾಂ, ಕನಕಪುರ ರೋಡು.
ನಾನು ಹೋಗಿದ್ದೀನಿ ಅಲ್ಲಿ.
ಹಾಂ,
ಅಲ್ಲಿ ಆಶ್ರಮ ಹತ್ರ ದೊಡ್ಡ ದೇವಸ್ಥಾನ ಕಟ್ಟಬೇಕು, ನಮ್ಮ ತಾತ ಎಲ್ಲ ಇಲ್ಲಿಗೆ ಶಿಫ್ಟ್ ಆಗೋದು ಅಂಥೇಳಿ ಪ್ಲ್ಯಾನಿಂಗ್ ಇತ್ತದು.
ಸೊ Chennai ಯಿಂದ ಬೇಸ್ನ ಇಲ್ಲಿಗೆ ಶಿಫ್ಟ್ ಮಾಡು.
Chennai ಯಿಂದ ಬೇಸ್ನ ಇಲ್ಲಿ ಶಿಫ್ಟ್ ಮಾಡಬೇಕು. ಇಲ್ಲಿ ಕಟ್ಟಕ್ಕೆ ಅಂದ್ಬಿಟ್ಟು ಎಲ್ಲ ಸಿಮೆಂಟು, ಮರಳು, ಈಟಿಗೆ, ಇದು ಸ್ಟೀಲ್ ಎಲ್ಲ ತಂದು ಹಾಕಿದ್ರೆ ರಾತ್ರಿ ರಾತ್ರಿ ಕದ್ಕೊಂಡು ಹೋಗ್ಬಿಡೋರು.
ಥೂ ಥೂ.
ಇದು ಆಗಿ ಆಗಿ ತಡ್ಕೊಳಕ್ಕೆ ಆಗಲಿಲ್ಲ. ಹಂಗಾಗಿ ಅದು ಹಾಗೆ ಬಿಟ್ಟು ಅದೇನೋ ಇದಾಯ್ತು ಅದು ಜಾಗ. ಬಟ್ ಅದು
ಬಟ್ ತುಂಬ ಜನಕ್ಕೆ ಅನ್ನದಾನ ನಡೆಯೋದಂತಲ್ಲ ಸರ್ ಆ ದೇವಸ್ಥಾನದಲ್ಲಿ?
ಅನ್ನದಾನ ಅಂತ ನಡೀಲಿಲ್ಲ, ಆ ಥರ ಎಲ್ಲ ಏನೂ ಇಲ್ಲ. ಬಟ್ ಏನಂದ್ರೆ ನಾವು
ಅಂದರೆ ಯಾರೇ ಊಟಕ್ಕೆ ಬಂದರೂ ಇಲ್ಲ ಅಂತಿರ್ಲಿಲ್ವಂತಲ್ಲ?
ಮನೆ, ನಮ್ಮ ಮನೆ ಅಲ್ಲೇ ಇದ್ವಲ್ಲ ನಾವು. ದೇವಸ್ಥಾನದ ಪಕ್ಕದಲ್ಲೇ, ದೇವಸ್ಥಾನದಲ್ಲಿ ಒಂದು ಛತ್ರ ಇತ್ತು. ಫಸ್ಟ್ ಆ ಛತ್ರದಲ್ಲೇ ಇದ್ವಿ ನಾವು. ಆಮೇಲೆ ಈ ಪಕ್ಕದಲ್ಲಿ ಮನೆ ಕಟ್ಸ್ಕೊಂಡು ಅಲ್ಲಿ ಶಿಫ್ಟ್ ಆಗಿದ್ದು. ಸೊ ಅಲ್ಲಿ ಎಲ್ಲರೂ ಇಲ್ಲಿ ದೇವಸ್ಥಾನ, ನಮ್ಮ ಮನೆ, ಅಲ್ಲೇ ಎಲ್ಲ ಮೀಟಿಂಗ್, ಆಫೀಸ್ ರೂಮ್ಸು, ನಮ್ಮದು ಒಂದು 2-3 ಆಫೀಸಸ್ ಇತ್ತು ಪ್ರೊಡಕ್ಷನ್ಗೆ ಸಂಬಂಧಪಟ್ಟಾಗೆ, ಎಡಿಟ್ ರೂಮ್ಸು, ಪಾಂಡುರಂಗ ಪ್ರೊಡಕ್ಷನ್ಸು.
ಪಾಂಡುರಂಗ ಪ್ರೊಡಕ್ಷನ್ಸ್ ಅಲ್ಲ ಸರ್?
ಮೇಲ್ಗಡೆ 2 ರೂಮ್ ಇತ್ತು, ಅದು ಕಂಪೋಸಿಂಗು ಮತ್ತು ಡ್ಯಾನ್ಸು ಕೊರಿಯೋಗ್ರಾಫಿಗೆ ಪ್ರಾಕ್ಟೀಸಸ್. ಕೆಲವು ಡ್ಯಾನ್ಸ್ ಹೀರೋ ಹೀರೋಯಿನ್ಸಿಗೆ ಫಸ್ಟೇ ಟ್ರೈನ್ ಮಾಡಬೇಕಲ್ಲ, ಅದಕ್ಕೆಲ್ಲ ಯೂಸ್ ಮಾಡ್ಕೋತಿದ್ರು.
ರಿಹರ್ಸಲ್ಸ್.
ಹಾಂ, ಸೊ ಅಲ್ಲಿ ನನಗೆ ರೆಗ್ಯುಲರಾಗಿ ಕಂಪೋಸಿಂಗ್ ನಡೆಯೋದು. ನಮ್ಮದು ತೂಗುವೆ ರಂಗನ ಸಾಂಗ್ ಎಲ್ಲ ಅಲ್ಲೇ ಆಗಿದ್ದು.
ತೂಗುವೆ ರಂಗನ್ನ.
ಸೊ ಆ ಟೈಮ್ನಲ್ಲಿ ಏನಾಗೋದು, ಅನುರಾಧ ಬಂದಾಗ ನಂಗೆ 7-8 ವರ್ಷ ಇರಬೇಕು. ಅವರಲ್ಲೇ,
ಅಮ್ಮನೇ ಮೇನ್ ಅಲ್ಲ ಸರ್ ಅನುರಾಧನಲ್ಲಿ? ಅಮ್ಮನೇ ಮೇನ್ ಅಲ್ವಾ?
ಹೌದು, ಅದರಲ್ಲಿ ಅವರು ನುಡಿಸಿದ್ರೆ ಅವರು ಒಂದು ಟೀ ಕುಡಿಯೋಕೆ ಅಂಥೇಳಿ ಎದ್ರು ಅಂದರೆ ಅವ್ರು ಕೇಳ್ತಿದ್ರು, ಒಂಚೂರು ನೋಡ್ಲಾ ಅಂತ, ನೋಡಿಕೊಂಡು ಅಂಥೇಳಿ ಹೇಳೋರು. ನಾನು ಅವ್ರಿಗೆ ಆಶ್ಚರ್ಯ ಆಗೋದು, ಜಸ್ಟ್ ಇನ್ನು ಸಾಂಗ್ ಕಂಪೋಸಿಂಗ್ ಸ್ಟೇಜಲ್ಲಿದೆ, ಇವನಿಗೆ ಅಷ್ಟು ಬೇಗ ಗ್ರಾಸ್ಪ್ ಮಾಡ್ತಿದ್ದಾನಲ್ಲ ಅಂತೇಳಿ. ಕಲ್ಸು ಕಲ್ಸು ಅನ್ನೋರು. ನಂಗೆ ಅದೇನೋ ಅದು ಅಲ್ಲ, ಬಂದು ಮ್ಯೂಸಿಕ್ ಡೈರೆಕ್ಟರ್ಸು ಈಗ ರಾಜನ್ ನಾಗೇಂದ್ರ ಅವರಾಗಲಿ, ಇದು ಗುಣಸಿಂಗ್ ಎಲ್ಲ.
ಯಾರು ಪಂಡ್ರಮ್ಮ ಹೇಳೋರ? ಮ್ಯೂಸಿಷಿಯನ್ಸ್. ಹಾಂ,
ಆವಾಗ ಗುಣಸಿಂಗ್ ಮಾಡೋ ಹೊತ್ತಿಗೆ ನಂಗೆ ಆಲ್ಮೋಸ್ಟ್ I think 15, 14, 15 ವರ್ಷ ಇರಬೇಕು. ಆವಾಗ ಇದು ಅಣ್ಣದ ಕಂಪೋಸಿಷನಲ್ಲಿ ಗಂಗೈ ಅಮರನ್ ಬಂದಿದ್ದರು, ಇಳಯರಾಜ ಅವ್ರ ಬ್ರದರ್, ಅವ್ರು ಬರೆಯುತ್ತಾರೆ ಹಾಡು.
ಇಳೆಯರಾಜ ಅವರ ಬ್ರದರ್.
ಸೊ ಅವರೇ ಬರೆದಿದ್ದು. ನಾ ಆವಾಗ ಸಾಯಿಬಾಬಾ ಅಂದ್ಬಿಟ್ಟು TS Balaiah ಅಂತ ಹೇಳಿದ್ರಲ್ಲ, ಅವರ ಮಗ ಗಿಟಾರಿಸ್ಟು. ಅವ್ರದ್ದು ಆವಾಗಿಂದು ಯಮಹ ಗಿಟಾರು, ಅದು ಎಲ್ಲ ನೋಡೋದೇ ಒಂದು ಇದಿತ್ತು ಆವಾಗ.
ಹಬ್ಬ ಅದು.
ಸೊ ನಾನು ಹಿಂಗೆ ನೋಡ್ತಾ ಇದ್ದೆ. ಕೊನೇಲಿ ಅಮರನ್ನವರು ಕರೆದ್ರು. ಕರೆದ್ಬಿಟ್ಟು ಫಸ್ಟ್ ಪ್ರೋಗ್ರೆಷನಲ್ಲಿ C F G ಇದು 3 ಕಾರ್ಡು ಪ್ರಾಕ್ಟೀಸ್ ಮಾಡ್ಕೊಂಡು. ಸೊ ಅವ್ರು ಫಸ್ಟು ನಂಗೆ ಗಿಟಾರ್ ಹಿಡಿಸಿದ್ದು.
ಗುರುಗಳು.
ಬಟ್ ನಾನು ಫಾರ್ಮಲಾಗಿ ಕಲ್ತಿಲ್ಲ ಮ್ಯೂಸಿಕ್ಕು, ಹೀಗೆ ನೋಡಿ ಮಾಡಿ ಬೆಳೆದು.
ಇಲ್ಲ ಗುರು ಸರ್ ಕೆಲವು ಕಂಪೋಸಿಷನ್ಸ್ನ ಮ್ಯೂಸಿಕ್ ರೂಮ್ಗೆ ಕರ್ಕೊಂಡು ಹೋಗ್ಬಿಟ್ಟು ನಿಮ್ಗೆ ಅದನ್ನು ಕೇಳಿಸ್ತೀನಿ. ನಾನು ಕೇಳಿದ್ದೀನಿ, ತುಂಬ ಅದ್ಭುತವಾದ ಕಂಪೋಸರ್ ಅವರು, ಅದ್ರ ಬಗ್ಗೆ ನಾನು ಮಾತಾಡ್ತೀನಿ. ಗುರು ಸರ್, ಇವಾಗ ನೀವು ಡೈರೆಕ್ಟರ್ ಆದ್ರಿ. ಡೈರೆಕ್ಟರ್ ಆದಮೇಲೆ ನಿಮ್ಮ ತಾಯಿಯವ್ರಿಗೆ ಆ್ಯಕ್ಷನ್ ಕಟ್ ಹೇಳುವಂಥ ಒಂದು ಗಳಿಗೆ, ಅದು ಎಷ್ಟು ಚಾಲೆಂಜ್ ಇತ್ತು ಸರ್? ಅವಾಗ ಅಮ್ಮ ಆರ್ಟಿಸ್ಟ್ ಆಗಿರೋರು, ಅಮ್ಮ ಆಗಿರೋರು, ಹೇಗಿರೋರು ಅಲ್ಲಿ?
ನೀವು ಆ ಕ್ಯಾರೆಕ್ಟ್ರ್ ಒಂದು ಸಲ ಅವರು ಮಾಡಿ ಪಿಕ್ಚರ್ ಫುಲ್ ಪಿಕ್ಚರು ಸೀರಿಯಲ್ ಆ್ಯಕ್ಟ್ ಮಾಡಿದ್ಮೇಲೆ ಡಬ್ಬಿಂಗಿಗೆ ಬಂದ ಮೇಲೆ ನಿಮ್ಗೆ ಎಲ್ಲೂ ತೊಂದರೆ ಆಗ್ತಿರ್ಲಿಲ್ಲ. ಯಾಕಂದರೆ ಆ ಫಾರ್ಮ್ಯಾಟ್ ಫಾಲೋ ಮಾಡಿರೋರು ಅವರು. ಅವ್ರು ನಂಗೆ ಅದನ್ನ ಹೇಳ್ಕೊಟ್ಟೇನೆ. ನಾನು ಬಂದು ಡಿಸ್ಕೋರಾಗ ಆದಿತಾಳೆಲ್ಲ ಡಬ್ ಮಾಡೋವಾಗ ನಾನು ಸ್ಕ್ರೀನ್ ನೋಡಿದೆ ಪೈಲಟ್ ಟ್ರ್ಯಾಕ್ ಇಟ್ಕೊಂಡು ಡಬ್ ಮಾಡ್ತಿದ್ದೆ.
ಆತ್ಪ.